ರಂಜನಾ, ರಂಜನಾ, ಇದೆಂಥ ಸಿಡಿಲಿನ ಮಾತು, ಇದೆಂಥ ಸಿಡಿಲಿನ ಮಾತು ರಂಜನಾ. ನಿನ್ನ ಮಾತು ಕೇಳಿ ನನ್ನ ಎದೆ ಗಡಗಡನೆ ನಡುಗಿ ನನ್ನ ನ್ಯಾಯದ ಉಸಿರು ಕುಪ್ಪಳಿಸಿ ಹೋಗುತ್ತೇವೆ ಅಲ್ಲ ರಂಜನಾ. ಎಂಥ ಮೋಸದ ಬಲೆಯಲ್ಲಿ ಸಿಕ್ಕಿಸಿಬಿಟ್ಟೆ ಅಮ್ಮ ರಂಜನಾ ನನ್ನನ್ನು, ಎಂಥ ಮೋಸದ ಬಲೆಯಲ್ಲಿ ಸಿಕ್ಕಿಸಿಬಿಟ್ಟೆ.
ಯಾಕೆ ತಡವರಿಸ್ತಾ ಇದ್ದೀರಾ? ನೋಡಿ, ಈ ನಿಮ್ಮ ಗಂಡೆಂಬ ತಾಕತ್ತಿನ ಮುಂದೆ ನನ್ನಂತ ಹೆಣ್ಣು ಬಂದು ಪ್ರೇಮ ಭಿಕ್ಷೆ ಕೇಳ್ತಾ ಇದ್ರು ಕೂಡ ನೀವೇ ರೀತಿ ಷಂಡನಂತೆ ಮಾತಾಡ್ತಾ ಇದ್ದೀರಲ್ಲ, ಹಾಗಾದ್ರೆ ಎಲ್ಲಿ ಹೋಯ್ತು ಆ ನಿಮ್ಮ ಗಂಡದೇ ಮಾತು?
ರಂಜನಾ, ನೀನು ಯಾರಿಗೆ ಯಾವ ಮಾತನ್ನು ಮಾತನಾಡುತ್ತೀಯ ಅಂತ ಚೆನ್ನಾಗಿ ವಿಚಾರ ಮಾಡಿ ಮಾತನಾಡು. ಇರದಿದ್ದರೆ ನಿನ್ನನ್ನು
ಏನ್ ಮಾಡ್ತೀರಾ? ಪ್ರಾಣ ಹೊಡಿತೀರಾ ಅಥವಾ ನನ್ನ ಮಾನವನ ಕಳಿತೀರಾ? ಇದಕ್ಕಿಂತ ಹೆಚ್ಚಿನದು ನೀವೇನು ಮಾಡ್ತೀರಾ? ನೋಡಿ, ಈ ರೀತಿ ಇಲ್ಲದ ವಿಚಾರವನ್ನ ಮಾಡುವುದನ್ನ ಬಿಟ್ಟು ಬೇಗ ಬಂದು ನನ್ನ ಆಸೆಯನ್ನ ಪೂರೈಸಿ ಧಣಿ.
ಬೇಡ ರಂಜನಾ, ಬೇಡ, ಬೇಡ ರಂಜನಾ, ಬೇಡ. ನನ್ನನ್ನು ನನ್ನ ಕೈ ಹಿಡಿದು ಈ ಸಮಾಜದಲ್ಲಿ ನನ್ನ ತಲೆ ಕೆಳಗೆ ಮಾಡಬೇಡ ರಂಜನಾ. ಪಂಚಾಯಿತಿ ನ್ಯಾಯ ತೀರ್ಮಾನ ಕೊಡುವ ನನ್ನ ಕುರ್ಚೆಗೆ ಧಕ್ಕಿ ತರಬೇಡ. ನಿನಗೆ ಕೈ ಮುಗಿದು ಕೇಳಿಕೊಳ್ಳುವೆ, ನೀನು ನನಗೆ ತಂಗಿಯ ಸಮಾನಳು. ನಿನಗೆ ಹತ್ತು ತೊಲೆ ಬಂಗಾರ ಕೊಡುವೆ, ತೆಗೆದುಕೊಂಡು ಇಲ್ಲಿಂದ ಹೋಗಿಬಿಡು ರಂಜನಾ, ದಯಮಾಡಿ ಹೋಗಿಬಿಡು.
ಚಿಚಿ, ನಾನು ತಂಗಿ ಆಗ್ಬೇಕಾಗಿರೋದು ನಿಮಗಲ್ಲ, ಆ ರವಿರಾಜವರ್ಮರಿಗೆ. ನೋಡಿ, ನನ್ನಂತ ಒಂದು ಹೆಣ್ಣ ತಾನಾಗಿ ಬಂದು ಪ್ರೇಮ ಭಿಕ್ಷೆಯನ್ನ ಕೇಳ್ತಾ ಇದ್ರು ಕೂಡ ನೀವೇ ರೀತಿ ಮಾತಾಡ್ತಾ ಇದ್ದೀರಲ್ಲ, ಇದು ಸರಿನಾ ಹೇಳಿ? ಯಾಕೆ ಮೌನ? ಓಹೋ, ನೀವು ನನ್ನ ಕೈ ಹಿಡಿದ್ರೆ ಎಲ್ಲಿ ನಿಮ್ಮ ಮಾನ ಹಾಳಾಗಿ ಹೋಗುತ್ತಾ ಅಂತ ಭಯನಾ?
ಹೌದು ರಂಜನಾ, ಹೌದು.
ಯಾಕೆ?
ಸಮಾಜದಲ್ಲಿ ಒಬ್ಬ ಗಂಡಸಿಗಿರಬೇಕಾದ ಅಮೂಲ್ಯವಾದ ವಸ್ತು ಯಾವುದು ಗೊತ್ತಾ ನಿನಗೆ? ಅದೇ ಧರ್ಮಪತ್ನಿ. ಅದಕ್ಕೆ ನಮ್ಮ ಹಿಂದೂ ಸಮಾಜದಲ್ಲಿ ಏಕಪತ್ನಿತ್ವ ಅನ್ನುವುದು ಗೊತ್ತಾ ನಿನಗೆ?
ಹಾಗಾದ್ರೆ ದೇವರು ಎನಿಸ್ಕೊಂಡಿರೋ ಆ ಶ್ರೀಕೃಷ್ಣ ಪರಮಾತ್ಮನಿಗೆ ಹದಿನಾರು ಸಾವಿರ ಹೆಂಡಂದ್ರಿದ್ದಿಲ್ವೇ? ಆ ಶಿವ ಪಾರ್ವತಿ ಇದ್ದರೂ ಕೂಡ ಗಂಗೆ ಗೌರಿಯನ್ನ ಮದುವೆ ಆಗಿದ್ದಿಲ್ವೇ? ಹೇಳಿ ರಾಜ, ಹೇಳಿ. ನೋಡಿ, ಈ ಸಮಯದಲ್ಲಿ ನಿಮ್ಮ ಈ ಮೌನ ಸರಿಯಲ್ಲ. ನೀವು ನನ್ನನ್ನ ಸೂಳೆ ಅಂತ ಇಟ್ಕೊಂಡ್ರೆ ಈ ಜನ ಆಡ್ಕೊಳ್ತಾರೆ. ಆದ್ರೆ ಅದೇ ಮಡದಿ ಅಂತ ಸ್ವೀಕಾರ ಮಾಡಿ ಕೊರಳಿಗೆ ತಾಳಿ ಕಟ್ಟಿದ್ರೆ ಯಾರೇನೋ ಮಾತಾಡೋದಿಲ್ಲ. ಅದಲ್ಲದೆ ಇಬ್ಬರು ಹೆಂಡಂದಿರು ಈ ಜಗತ್ತಿನಲ್ಲಿ ಇದ್ದವರು ಯಾರು ಇಲ್ವೇ? ನೀವೇ ಹೇಳಿ.
ಹೆಲೆ ಹೆಲೆ ವಿಧಿಯೇ, ಹೆಲೆ ವಿಧಿಯೇ.
ಎಂಥ ಕಠಿಣ ಪ್ರಸಂಗವಿದು ನನಗೆ. ಏನು ಮಾಡಲಿ ವಿಧಿಯೇ, ಏನು ಮಾಡಲಿ? ಧರ್ಮ ತುಂಬಿದ ಮನೆಯಲ್ಲಿ ಧರ್ಮ ಪತ್ನಿ ನನ್ನ ಧರ್ಮ ದೇವತೆ ಶಾಂತ ಜೀವಂತವಾಗಿರುವಾಗಲೇ ಹಸಿದು ಬಂದ ಈ ಹೇಡಿನ ಹೆಣ್ಣಿನ ಕೈಯನ್ನು ಹಿಡಿದು ಸಮಾಜದಲ್ಲಿ ಇಬ್ಬರ ಗಂಡ ಇಬ್ಬರ ಹೆಂಡರ ಗಂಡನಾಗಲಿ. ಹೇಳುವಿದೆಯೇ ಹೇಳು, ಇಬ್ಬರ ಹೆಂಡರ ಗಂಡನಾದರೆ ತಪ್ಪೆ? ಹೇಳುವಿದೆಯೇ ಹೇಳು.
ತಪ್ಪಿಲ್ಲ ಮೋಡ, ತಪ್ಪಿಲ್ಲ. ಹಸಿದು ಬಂದವಳಿಗೆ ತ್ರಿಷೆ ನೀಡಿ ಆಶ್ರಯ ಕೊಟ್ಟರೆ ಅದು ಶುದ್ಧ ತಪ್ಪಿಲ್ಲ.
ಏನು, ಹಸಿದು ಬಂದ ಇವಳಿಗೆ ತ್ರಿಸೆ ಕೊಟ್ಟರೆ ತಪ್ಪಿಲ್ಲವಾ? ಹಾಗಾದರೆ ನನ್ನ ಧರ್ಮ ಪತ್ನಿಗೆ ನಾನು ಅನ್ಯಾಯ ಮಾಡದಾಗೆ ಆಗುವುದಿಲ್ಲವೇ? ನನ್ನ ಧರ್ಮ ತುಂಬಿದ ಮನೆಗೆ ನಾನು ಅನ್ಯಾಯ ಮಾಡದಂಗೆ ಆಗುವುದಿಲ್ಲವೇ? ಹೇಳುವಿದೆಯೇ ಹೇಳು.
ಬೇಡ ರಾಮಚಂದ್ರ, ಬೇಡ. ಶ್ರೀರಾಮನಾಗಿ ಬೆಳಗಬೇಕಾದ ನೀನು ನಿನ್ನ ದುಶ್ಚಟದ ದಾರಿ ಹಿಡಿದ ನ್ಯಾಯ ನೀಡುವ ದೇವರು ದಾರಿ ತಪ್ಪಿದ ಹಾಗೆ ಈ ಊರಲ್ಲಿ ಗುರುವಿಲ್ಲದ ಮಠವಾಗಿ ದೇವರಿಲ್ಲದ ಗುಡಿಯಾಗುವುದು ಬೇಡ. ಇವಳು ಇವಳು ಬೇಡ, ನಿನಗೆ ಮದುವೆ ಆಗಬೇಡ, ತಳ್ಳಿ ಹಾಕು ಇವಳನ್ನು.
ಹೌದಾ ಹೌದಾ ವಿಧಿಯೇ, ನಾನು ಹಸಿದು ಬಂದ ಈ ಹೆಣ್ಣನ್ನು ತಳ್ಳಿ ಹಾಕಬೇಕಾ? ಹಾಗೆ ನಾನು ಮಾತು ಕೊಟ್ಟು ಇವಳನ್ನು ತಳ್ಳಿ ಹಾಕಿದರೆ ನನ್ನ ಧರ್ಮ ತುಂಬಿದ ಮನೆಗೆ ಅನ್ಯಾಯವಾಗುವುದಂತಲ್ಲವೇ? ನನ್ನ ಧರ್ಮ ತುಂಬಿದ ಮನೆ ಹಾಳಾಗುವುದಿಲ್ಲವೇ? ಹೇಳು ವಿಧಿಯೇ ಹೇಳು.
ಹುಚ್ಚಪ್ಪ, ಕಾಮಕ್ಕೆ ಕಣ್ಣಿಲ್ಲ, ಮಾತಿಗೆ ಮಿತಿ ಇಲ್ಲ. ಈಗ ನೀನಿವಳನ್ನು ಹೊರ ಹಾಕಿದರೆ ನಿನ್ನ ಅಮೃತವಾದ ವಚನಕ್ಕೆ ಧಕ್ಕೆ ತರಿಸ್ಕೊಂಡು ಬಿಡ್ತೀಯ. ನಿನ್ನ ಅಮೃತವನ್ನು ನೋಡಿ ಹಾಳು ಮಾಡ್ಕೊಳ್ತೀಯ. ಈ ಸಮಾಜಕ್ಕೆ ನೀನು ವಚನ ಭ್ರಷ್ಟನಾಗಿ ಹೀಯಾಳಿಸಿಕೊಳ್ತೀಯ. ಬೇಡ, ಇವಳನ್ನು ತಳ್ಳಬೇಡ.
<laughs> ಹೌದು ವಿಧಿಯೇ ಹೌದು, ನೀನು ಹೇಳಿದ ಹಾಗೆ ನಾನು ಮಾತು ಕೊಟ್ಟಂತೆ ನಡೆಯದಿದ್ದರೆ ನನ್ನ ಧರ್ಮ ತುಂಬಿದ ಮನೆ ಹಾಳಾಗುವುದು. ಆ ನನ್ನ ಧರ್ಮ ತುಂಬಿದ ಮನೆಗೆ ಹಾಳಾಗುವುದು. ಹಾಗಾದರೆ ಇವಳನ್ನು ನಾನು ಸತ್ಯಂತ ಸ್ವೀಕರಿಸಲೇಬೇಕೆ? ಹೇಳು ವಿಧಿಯೇ ಹೇಳು.
ಅದು ನಿನ್ನ ಭ್ರಮೆ. ಒಂದು ಮುತ್ತು ಒಡೆದರೆ ಮತ್ತೊಂದು ಮುತ್ತು ಇರುವುದಿಲ್ಲವೇ ನಿನಗೆ? ಹುಚ್ಚ ಹುಚ್ಚ, ಯಾಕೆ ನೀನು ವಿಚಾರ ಮಾಡ್ತಾ ಇದೀಯ? ಮೊದಲು ನಿನ್ನನ್ನು ನಂಬಿ ಬಂದವಳಿಗೆ ಹೆಣ್ಣಿಗೆ ಆಶ್ರಯ ಕೊಡು, ಹೆಣ್ಣಿಗೆ ಆಶ್ರಯ ಕೊಡು ಶ್ರೀರಾಮಚಂದ್ರ, ಹೆಣ್ಣಿಗೆ ಆಶ್ರಯ ಕೊಡು.
ಹೌದು ಹೌದು ವಿಧಿಯೇ ಹೌದು, ನಾನು ಧರ್ಮ ತುಂಬಿದ ಮನೆಯ ಧರ್ಮವಂತ. ಕೊಟ್ಟ ಮಾತಿಗೆ ಎಂದು ತಪ್ಪಿ ನಡೆಯುವನಲ್ಲ ಈ ಶ್ರೀರಾಮಚಂದ್ರ. ಎಲೆ ವಿಧಿಯಾಟವೇ, ವಿಧಿಯಾಟದ ಲೀಲೆಯನ್ನು ಬಲ್ಲವರಾರು?
ಈ ರಂಜನಾ ಹೇಳಿದ ಹಾಗೆ ಆ ಪರಮೇಶ್ವರನು ಪಾರ್ವತಿ ಇದ್ದಾಗ ಶಿವನು ಗಂಗೆ ಗೌರಿಯನ್ನು ನೆತ್ತಿಯ ಮೇಲೆ ಕೂಡಿಸಿಕೊಂಡು ಪಾರ್ವತಿಗಿಂತ ಪ್ರೀತಿಯಿಂದ ನೋಡಿಕೊಂಡ. ಹೌದು, ಹಾಗಾದ್ರೆ ನಾನು ಇವಳನ್ನು ಹೆಂಡತಿಯಾಗಿ ಸ್ವೀಕರಿಸಲೇಬೇಕು. ಆಯ್ತು ರಂಜನಾ, ಆಯ್ತು. ನಾನು ನಿನಗೆ ಸೋತು ಹೋಗಿಬಿಟ್ಟೆ ರಂಜನಾ. ವಿಧಿಯ ಆಟದ ಲೀಲೆಯನ್ನು ಬಲ್ಲವರಾರು ರಂಜನಾ, ಬಲ್ಲವರಾರು. ನನ್ನ ಹಣೆ ಬರದಲ್ಲಿ ಆ ದೇವರು ಏನು ಬರೆದಿದ್ದಾನೆಯೋ ನನಗೆ ಗೊತ್ತಿಲ್ಲ. ಆ ವಿಧಿಯು ಹೇಳಿದ ಹಾಗೆ ಇಂದು ನಿನ್ನನ್ನು ಶಿವನು ಗಂಗೆ ಗೌರಿಯನ್ನು ಮದುವೆಯಾದ ಹಾಗೆ ನಿನ್ನನ್ನು ಈ ನನ್ನ ಎಲ್ಲ ಕಲಾಭಿಮಾನಿಗಳ ಸಮ್ಮುಖದಲ್ಲಿ, ನನ್ನ ಕನ್ನಡ ನಾಡಿನ ಆರು ಕೋಟಿ ಜನತೆಯ ಸಮ್ಮುಖದಲ್ಲಿ ಗಾಂಧರ್ವ ರೀತಿಯಲ್ಲಿ ಮದುವೆಯಾಗುವೆ ರಂಜನಾ. ಬಾ ಪ್ರೇತವೇ ಬಾ, ಎನ್ನ ಎದೆ ಅಪ್ಪಿಕೊಳ್ಳು ಬಾ.
ಹಾಗಾದ್ರೆ ಚಂದ್ರನ ಹಿಂಬಾಲಿಸಿದ ತಾರೆಯಂತೆ ಸದಾ ನಿಮ್ಮ ಜೊತೆಯಲ್ಲೇ ಇರುವೆ. ಈಗ್ಲಾದ್ರೂ ನನ್ನ ಕೈ ಹಿಡಿದಕ್ಕೆ ಒಪ್ಕೊಂಡ್ರಲ್ಲ, ಅಷ್ಟೇ ನನಗೆ ಸಂತೋಷ.
ಆಯ್ತು ರಂಜನಾ, ನಿನಗೆ ನಾನು ಸೋತು ಹೋಗಿಬಿಟ್ಟೆ. ಆ ವಿಧಿ ಆಟದ ಪ್ರಕಾರ ನಾನು ಇಂದು ನಿನ್ನನ್ನು ಗಾಂಧರ್ವ ರೀತಿಯಲ್ಲಿ ಮದುವೆಯಾಗುವೆ. ಬಾ ರಂಜನಾ. ಈಗ ಈ ಎಲ್ಲ ನನ್ನ ಕಲಾಭಿಮಾನಿಗಳ ಮುಂದೆ ನೀನು ನನ್ನ ಗಂಡಸನ ಬಗ್ಗೆ ಮಾತನಾಡಿದೆ, ನನ್ನ ಪುರುಷತ್ವದ ಬಗ್ಗೆ ಮಾತನಾಡಿಯ. ತೇಜ ಪುಂಜವಾಗಿ ಕಾಣುವ ನಿನ್ನನ್ನು ನಾನು ಹೇಗೆ ಬಿಡಲಿ ರಂಜನಾ? ಈಗ ಇದು ನನ್ನ ಅರಮನೆ. ಈ ಅರಮನೆಯಲ್ಲಿರುವ ನನ್ನ ದೇವರ ದರ್ಶನ ಪಡೆದು ಮುಂದಿನ ಕೆಲಸ ಮಾಡೋಣ. ಅದ್ಯಾವುದು ಗೊತ್ತಲ್ಲ ಚಿನ್ನ ನಿನಗೆ? ಹಲೋ ರಂಜನಾ, ಅದುವೇ ನನ್ನ ನಿನ್ನ ಪ್ರಥಮ ರಾತ್ರಿ ಚಿನ್ನ ಆಗಬಹುದೇ? ಅದಕ್ಕಿಂತ ಮೊದಲು ನನ್ನನ್ನು ಅಪ್ಪಿಕೊಂಡು ಹಾಡುವ ಒಂದು ನನ್ನ ಸುಂದರ ಗೀತೆಯನ್ನು.
ಮುಗಿಲು ಮಲ್ಲಿಗೆಯೋ ಗಗನದ ತಾರೆಯೋ, ನಿನ್ನ ಸ್ನೇಹ ನಿನ್ನ ಪ್ರೇಮ ಕನಸಿನ ಸಿರಿಯೋ, ಓ ಕನಸಿನ ಸಿರಿಯೋ, ಮುಗಿಲ ಮಲ್ಲಿಗೆಯೋ, ಗಗನದ ತಾರೆಯೋ, ಮುಗಿಲ ಮಲ್ಲಿಗೆಯೋ, ಗಗನದ ತಾರೆಯೋ, ನಿನ್ನ ಸ್ನೇಹ ನಿನ್ನ ಪ್ರೇಮ ಕನಸಿನ ಸಿರಿಯೋ, ಕನಸಿನ ಸಿರಿಯೋ.
ಮುಗಿಲ ಮಲ್ಲಿಗೆಯೋ ಗಗನದ ತಾರೆಯೋ, ಮುಗಿಲ ಮಲ್ಲಿಗೆಯೋ ಗಗನದ ತಾರೆಯೋ, ನಿನ್ನ ಸ್ನೇಹ ನಿನ್ನ ಪ್ರೇಮ ಕನಸಿನ ಸಿರಿಯೋ, ಓ ಕನಸಿನ ಸಿರಿಯೋ.
ಅರಳಿದ ಸಾವಿರ ಹೂವಿನ ಹಾಗೆ ಚೆಲುವೆಯ ಮೊಗವೋ, ಚಂದ್ರನ ಕಂಡ ನೈದಿಲೆಯಂತೆ ನಿನ್ನ ಈ ನಗುವು, ಕಾಮಿನಿ ಅರಗಿಣಿ.
ಮುಗಿಲ ಮಲ್ಲಿಗೆಯೋ ಗಗನದ ತಾರೆಯೋ, ನಿನ್ನ ಸ್ನೇಹ ನಿನ್ನ ಪ್ರೇಮ ಕನಸಿನ ಸಿರಿಯೋ, ಓ ಕನಸಿನ ಸಿರಿಯೋ.
ಮಂಜ, ಇದ್ಯಾವ್ದಲ್ಲಿ ಇದು ಪೀಸ್ ಬಾಗ ಬಾಗ ಅನ್ಕೊಂತ ಕುಂತತಿಯಲ್ಲ?
ಲೇ ಮಗನ, ಪೀಸ್ ಅಲ್ಲಲೇ ಅದು.
ಹಾ,
ಈ ಮನಿ ಅವ್ವಾರ್ಲೇಪ, ಹಂಗನ ಬೇಡ.
ಏ ಬಾರ್ಲಿ ಇಲ್ಲಿ ಮಗನ. ಅವ್ವಾರಾಗಿದ್ರ ಮೈ ತುಂಬ ಜಂಪರ್, ಕಾಲ್ ತುಂಬ ಸೀರೆ ಇರ್ತಿತ್ತು. ಆದ್ರ ಮಗನ ಇವ್ರು ಬಗಲ್ ಕಾಣುವಂಗ ಜಂಪರ್ ಹಾಕ್ಯಾರ, ಹುಂಕಳ ಕಾಣುವಂಗ ಸೀರೆ ಉಟ್ಟಾರ. ಅದ್ ಹೆಂಗ ಅವ್ವಾರ ಹಾಕಾರ್ಲಿ ಮಂಜ ಇವ್ರು?
ಹಿಂಗಾರ ತಡಿ, ಹಂಗಾರ ಅದಾರೇನ್ರಿ ಅವ್ವಾರ?
ಯಾಕ್ರೋ ನಾನು ನಿಮ್ಮ ಕಣ್ಣಿಗೆ ಹೇಗೆ ಕಾಣಿಸ್ತಾ ಇದ್ದೀನಿ?
ಹೇ ಒಳ್ಳೆ ನಮ್ ಕಣಿವಿ ಸಾವಮ್ಮನಂಗ ಕಾಣತ್ತೀರಿ ನೋಡ್ರಿ ಬೇರೆ.
ಏಯ್, ಯಾರೋ ನೀವು ಓಡಾಡ್ರ, ಏನ್ ಬೇಕಾಗಿತ್ತು ನಿಮಗೆ?
ನಾವ್ರಿ ನಾವು ಪಂಚಾಯತಿ ಪ್ರವೀಣ್ ರೀ.
ಸಂಜಾ ಮಂಜ ಅಂತ್ರಿ.
ಹೌದು, ಇಲ್ಲಿಗೆ ಯಾಕೆ ಬಂದ್ರಿ?
ಅಪ್ಪಾರ ಅದಾರಲ್ರಿ, ಅದೇನ ನಿಮ್ ಬಚ್ಚಲದ ನಳ ಬಂದಾಗಿತ್ತಂತ್ರಿ, ಮತ್ತ ಹರಿನೂ ಬಂದಾಗಿತ್ತಂತ್ರಿ, ಅದನ್ನ ರಿಪೇರಿ ಮಾಡಾಕ್ ಬಂದೇವ್ರಿ.
ಅವ ನೆಲ ರಿಪೇರಿ ಮಾಡಿಂದ ನಿಮ್ಮ ಎಲ್ಲ ಹಳೇ ಸರ್ವಿಸ್ ವಯರ್ಗಳನ್ನ ಕಟ್ ಮಾಡಿ ಹೊಸ ಸರ್ವಿಸ್ ವಯರ್ ಮಾಡಿ ಹೊಳ್ಳಿ ನಿಮಗೆ ಪ್ಯಾನು ಎ ಸಿ ಕುಂಡ್ರಿಸಿ ಎಲ್ಲಿ ಕೈ ಹಾಕ್ತೀರಿ ಅಲ್ಲಿ ಬಟನ್ ಸಿಗುವಂಗೆ ಮಾಡಿ ಬಾಪ ಸಂಜೆ ಅಂತ ಕಳಿಸ್ಯಾರ ನೋಡ್ರಿ.
ಹೌದಲ್ಲ, ಕೆಲಸ ಮಾಡೋಕೆ ಬಂದಿದ್ದೀರಲ್ಲ, ನಡ್ರಿ ಒಳಗಡೆ ಹೋಗಿ ನಿಮ್ಮ ಕೆಲಸ ಏನಿದೆಯೋ ಅದನ್ನಷ್ಟು ಮಾಡಿ ಹೋಗಿ.
ಹೌದ್ರಿ, ಹೌದು. ಹಾಂ,
ಅಂತೋ ನಾನು ಅಂದುಕೊಂಡಂತೆ ರವಿವರ್ಮನ ಪ್ಲಾನ್ ಸಕ್ಸಸ್ ಆಗ್ತಾ ಇದೆ.
ಅವರ ನಿಮ್ ಬಚ್ಚಲಕ್ಕ ನಳ ನೀರ್ ಬರೋಂಗ್ ಮಾಡಿ ಬಂದೇವ್ ನೋಡ್ರಿ.
ನಿಮ್ಮ ಕೋಲಿಗೆ ಎಲ್ಲಿ ಬೇಕಲ್ಲಿ ಬಟನ್ ಕುಂಡ್ರಿಸಿ ಎಲ್ಲ ಎ ಸಿ ಪ್ಯಾನ್ ಗೀನ್ ಎಲ್ಲ ಕುಂಡ್ರಿಸೇವ್ರಿ. ಯಾವ್ದು ತಂಪಾಕೈತಿ ನೋಡ್ರಿ ಅಲ್ಲಿ ಬಟನ್ ಹಾಕಿ ಹಚ್ರಿ, ತಣ್ಣಗಾಕೈತ್ರಿ. ನಾವು ಬರ್ತೇವ್ರಿ.
ನಮಸ್ಕಾರ ರೀ.
ಎಷ್ಟು ಮಾತಾಡ್ತೀರಿ? ಹೌದು ಅಂದ್ಕೊಂಡ್ರೆ ಈ ಶಾಂತ ಏನ್ ಮಾಡ್ತಿದ್ದಾಳೆ ಒಳಗಡೆ? ಶಾಂತ, ಏ ಶಾಂತ, ನಿಂತ್ಕೊಳ್ಳೆ, ಎಲ್ಲಿಗೆ ಹೋಗ್ತಾ ಇದೀಯಾ?
ಇಂದು ಕಾರ್ತಿಕ ಮಾಸದ ಕೊನೆಯ ಶನಿವಾರ ಅಲ್ವೇನಮ್ಮ, ಅದಕ್ಕೆ ದೇವಸ್ಥಾನಕ್ಕೆ ಹೊರಟಿರುವೆ.
ಮಾತೆತ್ತಿದ್ರೆ ಸಾಕು, ಬರೀ ದೇವ್ರು ದೇವ್ರು ಅಂತ ಹೋಗ್ಬಿಡ್ತೀಯಲ್ಲ. ಈ ಮನೆಯಲ್ಲಿ ನನ್ನ ಸೇವೆಯನ್ನ ಯಾರೇ ಮಾಡ್ಬೇಕು?
ಇದೇನಮ್ಮ ರಂಜನ, ಈ ಮನೆಯ ಧರ್ಮದೇವತೆಯಾದ ನಾನು ನಿನ್ನ ಸೇವೆಯನ್ನು ಮಾಡಬೇಕೆ?
ಹ್ಮ್ ನೋಡು, ಇನ್ನು ಮೇಲೆ ನಾನು ಎತ್ತಿ ಹಾಕಿದ ಅನ್ನವನ್ನ ತಿಂದು ಬದುಕಬೇಕಾದ ನಾಯಿ ನೀನು. ಏನೇ ನೀನು ಈ ಮನೆಗೆ ಧರ್ಮದೇವತೆಯ? ಅಂದ್ರೆ ಆ ಶ್ರೀರಾಮಚಂದ್ರನಿಗೆ ನೀನೊಬ್ಬಳೆ ಹೆಂಡತಿ, ಇವಳು ಅವನ ಹಿಂದೆ ಓಡಿ ಬಂದಿರೋ ಹೆಣ್ಣು ಅಂತ ಭಾವಿಸಿದ್ಯಾ? ಮರ್ಯಾದೆಯಾಗಿ ಅದನ್ನ ಬಿಸಾಕಿ ನನ್ನ ಪಾದ ಹಿಡಿತೀಯೋ ಅಥವಾ?
ಇಲ್ಲಮ್ಮ, ಮೊದಲು ದೇವರ ಸೇವೆ ಮುಗಿಸಿ ನಂತರ ನಿನ್ನ ಸೇವೆ ಮಾಡುತ್ತೇನೆ.
ಈ ನಿನ್ನ ಹಾಳು ಪುರಾಣ ನನಗೆ ಬೇಕಾಗಿಲ್ಲ. ಮರ್ಯಾದೆಯಾಗಿ ನನ್ನ ಕಾಲ್ ಹಿಡಿತೀಯೋ?
ಸ್ವಾಮಿ, ತಂದೆ ಮಾರುತಿರಾಯ, ಶ್ರುತಿ ವೇದ ಪುರಾಣಗಳಲ್ಲಿ ಹನುಮ ಶಕ್ತಿಯೇ ರಾಮ ಶಕ್ತಿ ಎಂದು ಸಾರಿ ಹೇಳುತ್ತಿರುವಾಗ ನಾರು ಮಡಿಯನ್ನುಟ್ಟು ನಿನ್ನ ಸೇವೆ ಮಾಡಬೇಕಾದ ಈ ಹೆಣ್ಣು ಈಗ ಪೂಜೆಗೆ ಅಡ್ಡಾಗಿ ನಿಂತಿದ್ದಾಳ. ಎಲ್ಲಿ ಹೋಯ್ತಪ್ಪ ನಿನ್ನ ಅದ್ಭುತವಾದ ಶಕ್ತಿ, ಎಲ್ಲಿ ಹೋಯಿತು?
ಹಾ, ನನ್ನ ಪಾದ ಸೇವೆ ಹೊರತು ನಿನಗಿಲ್ಲ ಬೇರೆ ಮುಕ್ತಿ. ಏಯ್ ಬಾ.
ಆಯ್ತಮ್ಮ, ಆ ನನ್ನ ಗುರು ಅಖಂಡೇಶ್ವರನ ಸಾಕ್ಷಿಯಾಗಿಯೋ ನಾನು ನಿನ್ನ ಸೇವೆ ಮಾಡುತ್ತೇನೆ.
ಅಕ್ಕ, ಏನಿದೆಲ್ಲ? ಈ ಮನೆಯ ಧರ್ಮ ದೇವತೆಯಾದ ನೀನು ಈ ಸೂಳೆಯ ಕಾಲು ಒತ್ತುವುದೇ ಸರಿ ಆಚೆ?
ಏನೋ ಬಡವ, ಬಾಯಿಗೆ ಬಂದ ಹಾಗೆ ಬೊಗಳೋದಕ್ಕೆ ಈ ಮನೆಯನ್ನ ಏನಂತ ತಿಳ್ಕೊಂಡಿದ್ದೀಯ? ಅಷ್ಟಕ್ಕೋ ಈ ನಿನ್ನ ಅಕ್ಕ ನನ್ನ ಸೇವೆ ಮಾಡ್ತಾ ಇರೋದು ನಿನಗೆ ಕಾಣ್ತಾ ಇಲ್ವೇನೋ? ಅದನ್ನ ಕೇಳೋದಕ್ಕೆ ನೀನ್ಯಾರು?
ನಾನು ಈ ಮನೆ ಯಜಮಾನರ ಅಳಿಯ.
ಏ ಹುಚ್ಚ, ನೀನು ಅಳಿಯ ಅಲ್ಲವೋ, ನೀನು ಅವರ ಸೇವಕ. ಅಂದ ಮೇಲೆ ಈ ನಿನ್ನ ಅಕ್ಕ ನನ್ನ ಪಾದ ಸೇವಕಿ.
ರಂಜನಾ, ಬಾಯಿಗೆ ಬಂದಂತೆ ಬೊಗಳಿದರೆ ನಿನ್ನ ಬಾಯಿಗೆ ಕಾದ ಕಬ್ಬಿಣದ ಬರಿ ಎಳೆಯಬೇಕಾದೀತು. ಎಚ್ಚರ.
ನನಗೆ ಎಚ್ಚರವನ್ನ ಹೇಳ್ತಾ ಇರೋ ಹುಚ್ಚ, ಮೊದಲು ಈ ಮನೆಯಲ್ಲಿ ನೀನು ಇರ್ತೀಯೋ ಇಲ್ವೋ ಅನ್ನೋದನ್ನ ಚೆನ್ನಾಗಿ ಯೋಚನೆ ಮಾಡಿ ಮೈ ಮೇಲೆ ಎಚ್ಚರ ಇಟ್ಕೊಂಡು ಮಾತನಾಡು. ಶಾಂತ, ನಿನ್ನ ತಮ್ಮನಿಗೆ ಸರಿಯಾಗಿ ಬುದ್ಧಿ ಹೇಳ್ತೀಯೋ ಅಥವಾ ನಾನೇ ಕತಿ ಕೈ ಕೊಟ್ಟು ಆಚೆ ಹಾಕ್ಬೇಕು?
ಬೇಡಮ್ಮ, ದಯವಿಟ್ಟು ಹಾಗೆ ಮಾತ್ರ ಮಾಡಬೇಡ.
ನನ್ನ ತಮ್ಮನಿಗೆ ನಾನೇ ಸರಿಯಾಗಿ ತಿದ್ದಿ ಬುದ್ಧಿ ಹೇಳುತ್ತೇನೆ. ತಮ್ಮ, ನಾನಿವಳ ಪಾದ ಸೇವೆ ಮಾಡಬೇಕು ಅಂತ ನನ್ನ ಹಣೆಯಲ್ಲಿ ಬರೆದಿರುವಾಗ ಯಾರೇನು ಮಾಡುವುದು? ಅದು ನನ್ನ ಪ್ರಾರಬ್ಧ ಕರ್ಮವಪ್ಪ, ನನ್ನ ಪ್ರಾರಬ್ಧ ಕರ್ಮ.
ಅಕ್ಕ, ಈ ನಿನ್ನ ಮಾತು ಸರಿಯಲ್ಲ. ವೀರ ಸಿಂಹಾಸನದ ಮೇಲೆ ಕುಳಿತು ನ್ಯಾಯ ದೊರಕಿಸಿಕೊಡಬೇಕಾದ ದೇವರ ಮನೆತನಕ್ಕೆ ಕಳಂಕ ತರುವ ಈ ಹೆಣ್ಣಿನ ಕತೆ ಮುಗಿಸಿಬಿಡುತ್ತೇನೆ.
ಏ ವೀರ, ನೀನು ಯಾರ ಮೇಲೆ ಕೈ ಮಾಡುತ್ತಿರುವೆ? ಚೆನ್ನಾಗಿ ವಿಚಾರ ಮಾಡು. ಇವಳು ನಿನ್ನಕ್ಕ, ನನ್ನ ಧರ್ಮಪತ್ನಿ ರಂಜನಾ.
ಹಾಗಾದ್ರೆ ಈ ನನ್ನ ಅಕ್ಕ
ಈ ನಿನ್ನಕ್ಕ ಶಾಂತಿ ಅಂದು ನಾನು ಕನ್ನಡ ನಾಡಿನ ಕರುನಾಡ ತಾಯಿ ದೇವಸ್ಥಾನಕ್ಕೆ ಹೋದಾಗ <laughs> ದಿಕ್ಕು ಕಾಣದ ಹಾಗೆ ಬೆಪ್ಪನಾಗಿ ನಿಂತು ಬಿಟ್ಟಿದ್ದಳಷ್ಟೇ. ಈ ನಿನ್ನಕ್ಕ ನನ್ನ ರೂಪ, <laughs> ನನ್ನ ಲಾವಣ್ಯ, ನನ್ನ ಸೌಂದರ್ಯ, ನನ್ನ ಸಿರಿ ಸಂಪತ್ತು, ಇದರ ಆಸೆಗಾಗಿ ಬಂದವಳಷ್ಟೇ ವೀರ ನಿನ್ನಕ್ಕ ಶಾಂತಿ.
ಸ್ವಾಮಿ,
ಮಾವ ಮಾವ ವೀರ ಸಿಂಹಾಸನದ ಮೇಲೆ ಕುಳಿತು ನ್ಯಾಯ ದೊರಕಿಸಿಕೊಡಬೇಕಾದ ದೇವರ ಬಾಯಿಂದ ಇಂಥ ಶಬ್ದವೇ ಮಾವ? ಪರಮಾತ್ಮನ ಸನ್ನಿಧಾನದಲ್ಲಿ ಕುಳಿತು ಆತ್ಮ ಸಾಕ್ಷಿಯಾಗಿ ನಿನ್ನ ಕೈ ಹಿಡಿದ ನನ್ನ ಅಕ್ಕ ಬರೇ ಮೆಚ್ಚಿ ಬಂದವಳಷ್ಟೇ. ಮಾವ, ನೀನೀಗಂದ ಮಾತು ಸಾಮಾನ್ಯ ಯಾವನಾದರೂ ಒಬ್ಬ ಮನುಷ್ಯ ನುಡಿದಿದ್ದರೆ ಇಷ್ಟೊತ್ತಿಗೆ ಅವನನ್ನು ಅಲ್ಲೇ ಕಡಿದು ಚೆಲ್ಲಿ ಬಿಡುತ್ತಿದ್ದೆ. ಆದರೆ ಆ ಮಾತು ಈ ನಾಡಿನ ದೇವರು ನುಡಿದಾನಂತ ಸುಮ್ಮನೆ ಬಿಡ್ತೇನೆ.
ಮುಚ್ಚಲೆ ಬಾಯಿ ವೀರ, ನನ್ನ ನನ್ನ ಮನೆ ಅನ್ನ ತಿಂದು ನನಗೆ ತಿರುಗಿ ಮಾತನಾಡುತ್ತೇನೋ? ಈ ನನ್ನ ರಂಜನನ್ನು ಅವಳತ್ತು ನನ್ನ ಮನೆಗೆ ಕರೆದುಕೊಂಡು ಬಂದಾಗ ಇವಳು ಕೂಡ ನಿನ್ನ ಅಕ್ಕ ಅಂತ ನಿನಗೆ ತಿಳಿಸಿ ಹೇಳಿದ್ದಿಲ್ಲವೇ? ಆ ಅದನ್ನು ಮರೆತು ಇವಳ ಮೇಲೆ ಯಾಕೆ ಕೈ ಮಾಡಿರುವೆ? ನಿನ್ನ ಮೈಯನ ಸೊಕ್ಕ ಇಲ್ಲ, ನಾನು ನಿನಗೆ ಕೊಟ್ಟಿರುವ ಸಲಿಗೆನ?
ಇವೆರಡೂ ಅಲ್ಲ ಮಾವ, ಅವರಾಡುತ್ತಿರುವ ರೀತಿನೇ ಬೇರೆ ಇದೆ.
ಏ ವೀರ, ಅದನ್ನೆಲ್ಲ ಕೇಳಕ್ಕೆ ಹೇಳಕ್ಕೆ ನಾನಿದ್ದೇನೆ, ನೀನಲ್ಲ. ನೀನು ಬರೀ ನನ್ನ ಸೇವಕನಷ್ಟೇ, ನೆನಪಿರಲಿ. ಯಾಕೆ ಶಾಂತ, ನಾನು ಬೊಗಳುತ್ತನ ಇದ್ದೇನೆ, ನೀನು ನಿನ್ನ ತಮ್ಮನ ಪೌರುಷ ನೋಡ್ತೀಯಲ್ಲ. ನೀನೇನು ನಿನ್ನ ತಮ್ಮನಿಗೆ ಒದ್ದು ಬುದ್ಧಿ ಹೇಳ್ತೀಯೋ ಇಲ್ಲ ನಿನ್ನನ್ನು ಒದ್ದು ಹೊರಗೆ ಹಾಕ್ಲು?
ಸ್ವಾಮಿ, ನೀವು ನನ್ನ ಪ್ರಾಣ ದೇವರು. ನಿಮ್ಮ ಎದುರು ನಿಂತು ಮಾತನಾಡದ ನಾನು ನಿಮಗೆ ಎದುರುತ್ತರ ಕೊಡುತ್ತೇನೆ ಸ್ವಾಮಿ. ನನ್ನ ತಮ್ಮನಿಗೆ ನಾನು ತಿಳಿಸಿ ಹೇಳುತ್ತೇನೆ, ದಯವಿಟ್ಟು ಇದೊಂದು ಸಲ ಅವನನ್ನು ಕ್ಷಮಿಸಿಬಿಡಿ ಸ್ವಾಮಿ, ಅವನನ್ನು ಕ್ಷಮಿಸಿಬಿಡಿ.
ಆಯ್ತು ರಂಜನಾ, ಆಯ್ತು. ನಿನ್ನ ಮಾತಿಗೆ ಇವನನ್ನು ಕ್ಷಮಿಸಿದ್ದೇನೆ. ಈಗ ಬಾ ರಂಜನಾ. ಈ ನನ್ನ ರಂಜನಳ ಅಣ್ಣ ತಮ್ಮಂದಿರಾದಂಥ ರಾಜವರ್ಮ, ರವಿವರ್ಮ, ಅಗರ್ಭ ಶ್ರೀಮಂತರು, ನನ್ನ ಬೀಗರು ಈ ನನ್ನ ಅರಮನೆಗೆ ಬರುತ್ತಿದ್ದಾರೆ. ಅವರಿಗೆ ನೀನು ಕಾಫಿ, ತಿಂಡಿ, ನಾಷ್ಟ, ಊಟದ ವ್ಯವಸ್ಥೆ ಮಾಡಬೇಕು. ಲೇ ಬೀರ, ನೀನು ಅದೇ ಕೆಲಸ ಮಾಡಬೇಕು. ಏ ಶಾಂತ, ಹೋಗು, ನಿನ್ನ ತಮ್ಮನನ್ನು ಒಳಗೆ ಕರೆದುಕೊಂಡು ಹೋಗು, ಎಲ್ಲ ವ್ಯವಸ್ಥೆ ಮಾಡಿಕೊಡು. ನಡಿ, ನಡೆಯಿರಿ ಒಳಗೆ.
ಆಯ್ತು ಸ್ವಾಮಿ.
ರಂಜನಾ, ರಂಜನಾ, ನಾನು ನಿನಗೆ ಅಂದು ಮಾತು ಕೊಟ್ಟು ಹಾಗೆ ನಿನ್ನ ಕಾರ್ಯಗಳೆಲ್ಲವೂ ನನ್ನ ಅರಮನೆಯಲ್ಲಿ ಸಫಲವಾಗುತ್ತಿವೆ ಅಲ್ಲವೇ ರಂಜನಾ?
ಹೌದು, ನಿಮ್ಮ ಹೊಲ ಮನೆ ಆಸ್ತಿಯನ್ನ ನನ್ನ ಹೆಸರಿಗೆ ಬರೆದು ಕೊಟ್ಟು ನನಗೋಸ್ಕರ ಒಂದು ಚಿನ್ನದ ಸರ ಮಾಡಿಸ್ಕೊಂಡು ಬರ್ತೀನಿ ಅಂತ ಹೇಳಿದ್ರಲ್ಲ, ಎಲ್ಲಿದ್ಯಾ ಸರ?
ಏ ಹುಚ್ಚಿ ರಂಜನಾ, ಚಿನ್ನದ ಸರ. ರಂಜನಾ, ರಂಜನಾ, ನೀನು ನನ್ನನ್ನು ಮನಸ್ಸಾರೆ ಇಷ್ಟಪಟ್ಟ ನನ್ನ ಪ್ರೇಯಸಿ. ಹಾ, ನಿನಗೆ ನನ್ನ ಇಡೀ ಜನ್ಮ ಧರ್ಮ ತುಂಬಿದ ಮನೆಯ ಫಲವತ್ತಾದ ಭೂಮಿ, ಸಿರಿ ಸಂಪತ್ತು, ಆಸ್ತಿ ಎಲ್ಲವನ್ನು ನಿನ್ನ ಹೆಸರಿಗೆ ಮಾಡಿದ್ದೇನೆ ರಂಜನಾ. ನನ್ನ ಚಿನ್ನ, ನಿನಗೆ ಚಿನ್ನದ ಸರ ಬೇಕೇ? ತೆಗೆದುಕೋ ಹಾಗಿದ್ದರೆ ಮಾಡಿಸಿಕೊಂಡೇ ತೆಗೆದುಕೊಂಡು ಬಂದಿದ್ದೇನೆ.
ತುಂಬಾ ಸಂತೋಷವಾಯ್ತು. ನಿಮ್ಮಂಥ ಪತಿನ ಪಡಿಬೇಕಾದ್ರೆ ನನ್ನ ಪೂರ್ವಜನ್ಮದ ಪುಣ್ಯನೇ ಇರಬೇಕು. ಎಲ್ಲಿ ಅದನ್ನ ನೀವೇ ನಿಮ್ಮ ಕೈಯಾರೆ ನನ್ನ ಕತ್ತಿಗೆ ಹಾಕಿ.
ರಂಜನಾ, ಇದನ್ನು ನಾನೇ ನನ್ನ ಕೈಯಾರೆ ಹಾಕಬೇಕಾ? ವಿಧಿಯಾಟದ ಲೀಲೆಯನ್ನು ಬಲ್ಲವರಾರು? ಹಾ, ಇರಲಿ ಇರಲಿ. ರಂಜನಾ, ನೀನು ಈಗ ಹೇಗೆ ಕಾಣುತ್ತಿದ್ದೀಯಾ ಗೊತ್ತಾ? ಬೇಲೂರಿನ ಶಿಲಾಬಾಲೆ. ಆಕಾಶದಿಂದ ಭೂಮಿಗಿಳಿದ ಬಂದ ಊರ್ವಶಿ ರಂಬೆಯರು ನಿನ್ನನ್ನು ನೋಡಿ ನಾಚಬೇಕು.
ಆ ಮೂವತ್ಮೂರು ಕೋಟಿ ದೇವಾನು ದೇವತೆಗಳು ನಿನ್ನನ್ನು ನೋಡಿ ನಾಚಬೇಕು ರಂಜನಾ. ಆ ಈ ಸಂತೋಷದ ಸಾಗರದಲ್ಲಿ ನನ್ನ ಎದೆಯನ್ನು ತಣಿಸಿ ಒಂದು ಸುಂದರವಾದ ಗೀತೆಯನ್ನು ಹಾಡು ನನ್ನ ರಾಣಿ, ಮಹಾರಾಣಿ.
ನಿಮ್ ನಿಮ್ಮ ಆಸೆಯಂತೆ ಆಗ್ಲಿ. ಒಳಗಡೆ ಮುತ್ತು ಮಲಗಿದೆ, ಮುತ್ತಿನೊಳಗಡೆ ಮತ್ತು ಮಲಗಿದೆ, ಮತ್ತು ಈಗ ನಿದ್ದೆಗೇರಿದೆ ಮರುಭೂಮಿಗೆ ಮಳೆ ಇಳಿದಿರೋ ಹಾಗೆ ಅದು ಹೀಗೆ.
ಮುತ್ತಿನೊಳಗಡೆ ಮುತ್ತು ಮಲಗಿದೆ, ಮುತ್ತಿನೊಳಗಡೆ ಮುತ್ತು ಮಲಗಿದೆ, ಮತ್ತು ಈಗ ನಿದ್ದೆಗೇರಿದೆ
ದೂರ ದೂರ ಕರೆದುಕೊಂಡು ಹೋಗೋ ಮಾಯಗಾರ, ಈ ಭೂಮಿಯಾಚೆ ಮುಗಿಲಾಚೆ ಕಡಲಾಚೆಗೂ ಪ್ರತಿ ಜನ್ಮಕ್ಕೂ ಜೊತೆ ಬದುಕುವ ಹಾಗೆ.
ಸೂರ್ಯ ಚಂದ್ರ ಎರಡು ತಂದು ನಿನ್ನ ಕಿವಿಗೆ ಕೊಡುವೆ ಕೊಡುವೆ ಈ ಯುಗದಾಚೆ ಜಗದಾಚೆ ಬಾನಾಚೆಗೂ ಹುಡುಕಿ ಹುಡುಕಿ ಕೊಡುವೆ.
ಚಿಪ್ಪಿನೊಳಗಡೆ ಮುತ್ತು ಮಲಗಿದೆ, ಮುತ್ತಿನೊಳಗಡೆ ಮತ್ತು ಮಲಗಿದೆ, ಮತ್ತು ಈಗ ನಿದ್ದೆಗೇರಿದೆ ಮರುಭೂಮಿಗೆ ಮಳೆ ಇಳಿದಿರೋ ಹಾಗೆ ಅದು ಹೀಗೆ. ಲಾ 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 ಲಾ.